ಒಂಬತ್ತನೇ ಗ್ರಹ ಎಂಬುದಾದರೆ ಆ ಶನಿ ಪರಮಾತ್ಮನು, ಅವನು ಕೃಷ್ಣ ಪರಮಾತ್ಮನಲ್ಲ. ಅವನ ಮಹಿಮೆಯನ್ನು ಹೇಳ್ತಾ ಇದ್ದೇನೆ, ಚೆನ್ನಾಗಿ ಯೋಚಿಸಿ. ಮಹಾರಾಜರೇ, ಒಂಬತ್ತನೇ ಗ್ರಹ ಎಂಬುದಾದರೆ ಶನಿ ಪರಮಾತ್ಮನು. ಅವನ ಮಹಿಮೆಯನ್ನು ಹೇಳುವುದಾದರೆ ಅವನು ಮಹಾಬಲವಂತನು, ಮಹಾ ಸತ್ಯವಂತನು. ರೂಪದಲ್ಲಿ ಕಪ್ಪು ರೂಪವನ್ನು ಧರಿಸಿದ್ದಾನೆ. ಕುಲದಲ್ಲಿ ಗಾಣಿಗರ ಜಾತಿಯಲ್ಲಿ ಹುಟ್ಟಿದ್ದಾನೆ. ಹೊಟ್ಟೆ ಇಲ್ಲದ ಹಾಗೆ ಸುಖವನ್ನು ಸಹ ಕೊಡುತ್ತಾನೆ. ಇವನ ಕಪ್ಪು ರೂಪವನ್ನು ಕಂಡು ಆ ನೀಲಕಂಠನ ಬೆದರಿ ಓಡಿ ಹೋಗಿದ್ದಾನೆ. ಇವನನ್ನ ಸಂತೋಷದಿಂದ ಪೂಜಿಸಿಕೊಂಡರೆ ಬೇಕಾದಂತ ವರವನ್ನು ಕೊಟ್ಟು ಕಾಪಾಡುತ್ತಾನೆ. ಮಹಾರಾಜ, ಇಷ್ಟೂ ಗ್ರಹಗಳಿಗೂ ಇವನೇ ಮಹಾಶ್ರೇಷ್ಠನು. ಇವನನ್ನ ಚೆನ್ನಾಗಿ ಪೂಜಿಸಿಕೊಳ್ಳೆಯ ಮಹಾರಾಜ.
ಪಂಡಿತರೇ, ಆ ಶನಿ ಪರಮಾತ್ಮನ ಮಹಿಮೆ ಹೇಳ್ತೀರಲ್ಲ, ಆಹಾ, ಎಂತಹ ಚರಿತ್ರೆ ಇದು! ಎಷ್ಟೊಂದು ಸಂತೋಷವಾಯಿತು. ಅವರಿಗೆ ನನ್ನ ನಮಸ್ಕಾರವನ್ನು ಮಾಡಿ ಮಂಗಳಾರತಿಯನ್ನು ಬೆಳಗಿದ್ದೇವೆ. ಪಂಡಿತರೇ. ಆ.